ಏ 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 ನನ್ ಗೊತ್ರ ಇಲ್ಲ. ಹಾ, ಏ ಏ ಏ ಏ ಏ ಏ ಗೊತ್ರ ಇಲ್ಲ ಕಡೆ. ಹಾ, ಹೇಳಿಲ್ಲ ಒಂದ್ಸಲ ಹೇಳಿಲ್ಲ ಕೇಳಂಗಿಲ್ಲ. ಹಾ, ಹೆಂಗ ಸುಳ್ಳ ಹಾ, ಏ ಇಲ್ಲಿ ಕಾಲ ಕಡ್ದು ಬಿಡೋಲ್ಲ. ಏನ್ ಸೊಂಟದ ಕಡಲೆ ಕಡೆ. ಏ ಇಲ್ಲಿ ಏನ್ ಸೊಂಟದ ಕಡಿದ್ರೆ? ಹಾ, ಒಳಗೆ ಕಡಿದ್ರೆ? ಹಾ, ನಡ್ರ ನಡ್ರಿ. ಹಾ, ಇಲ್ಲಿ ಶಾಲೆ ಐತೆ. ಹಾ, ರೋಗ ಕಟ್ತ್ರೇನು? ಏ ಏ ಏ ಹೇಳತ್ತೀರಿ. ಹಾ, ಹೆಂಗ ಸುಳ್ಳ ಮಕ್ಳು ಇದೆ. ಏ ವಿಡ ಮಾಡು, ವಿಡ ಮಾಡು. ಹಾ, ಏ ಏ ನಡ್ರಿ, ಬೀಳ ನಡ್ರಿ. ಇಲ್ಲ ಆಡ್ತ್ರೆ. ಹಾ, ಏ ಬೀಳಗಾರ ಬೀಳಗಾರ ಬೀಳಗಾರ. ಹಾ, ಇಲ್ಲ. ಏ ಇಲ್ಲ ಆಡ್ತ್ರಿ. ಅಲ್ಲ ಅಲ್ಲ, ಕೊಲ್ಲಕ್ಕೊಂತ ಅಂದ್ ಹೋಗಿದ್ರಿ. ಯಾರಿಗಾನ ಹುಡ್ರಿ ಬಿದ್ರ ಹುಡ್ರಿ ಬಿದ್ರ ಹುಡ್ರಿ ಬಿದ್ರ ಬೀಳಗಾರ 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 ಬೀಳಗಾರ. ಇಲ್ಲಿ ಹುಡ್ರಿ ಇರ್ತಾರ, ಇಲ್ಲಿ ಹುಡ್ರಿ ಇರ್ತಾರ. ಪೊಲೀಸರು ಕಳ್ಸಿ ಫೋನ್. ಅಲ್ಲ, ಇಲ್ಲಿ ಹುಡ್ರಿ ಇರ್ತಾರ, ಹುಡ್ರು ಹುಡ್ರು ಇರ್ತಾರ, ಹುಡ್ರು. ಹಾ, ಏ ಕುಲ್ಲ ಕೊಲ್ಲೋದ ಆಡ್ತ್ರೇನು? ಏ ಇಲ್ಲಿ ಶಾಲೆ ಹುಡ್ರ ಬೀಳಗಾರ.
ಬೀಳಗಾರ ಬೀಳಗ ಸೆಂಟರ್ ಆಡ್ರಿ ಇಲ್ಲಿ ಸೆಂಟರ್ ಯಾಕ ಹಂಗ ಸುಳ್ಳ ಮಕ್ಳ ಅವ್ರ ಅಮ್ಮ ಸುಳ್ಳು ಸುಳ್ಳ ಮಕ್ಳು ಅಲ್ಲ ಕುಂಡಾಡ್ಸಾರ ಇವ್ರ ಅಮ್ಮ ಅಲ್ಲ ಇದ್ರ ಅವ್ರು ಹೇಳಿಲ್ಲ ಏ, ಅಲ್ಲಿ ಗೌಡಿ ಬಿತ್ತು ಕೊಲ್ಲಾಟ ಇವ್ರ ಅಮ್ಮ ಸುಳ್ಳು ಸುಳ್ಳ ಮಕ್ಳು. ಹಾ.
ಬಿಡ್ಸಾಕ್ ಹೋದವ್ರು ಕೂಡ ಹೊಡ್ದಾರ ಸರ್. ಬಿಡ್ಸಾಕ ಬಿಡ್ಸಾಕ ಹೋಗಿವ್ರಿ ಸರ್ ನಾವು. ಸಣ್ಣ ಹುಡುಗರ ಜಗಳ ಬ್ಯಾಡ ಅಂತ ಬಿಡ್ಸಾಕ ಹೋದಾರ್ನ ಕೂಡ ಕೊಡ್ಲಿ ಕೊಡ್ಲಿ ತಗೊಂಡು ಹೊಡ್ಕಂತಾರ ಸರ್. ಕೊಡ್ಲಿ ತರ್ತಿತ್ತಲ್ಲಿಗೆ ಆ ನನ್ನ ಮಗ ಕರ್ ಕರ್ಕೊಂಡ್ಬಿಟ್ಟ ಸರ್. ಕೊಡ್ಲಿ ಕೊಡ್ಲಿ ಅಂತದ್ದು ತಗೊಂಡು ಕಡ್ದಾರ ಸರ್ ಮನುಷ್ಯರಿಗೆ. ಇದೇನು ನಮ್ಗೇನು ನ್ಯಾಯ ಸಿಗ್ತದ ಸಿಗೋದಿಲ್ಲ? ಇದು ಬೇಕು ಸರ್ ಮೇನ್ ನಮ್ಗೆ. ಅಷ್ಟೇ, ಇನ್ನೇನಿಲ್ಲ. ನ್ಯಾಯ ಸಿಕ್ಕರೆ ಇರ್ತೀವಿ ಮಾನ್ಯವಾಗಿಲ್ಲ ಅಂದ್ರೆ ಊರ್ ಬಿಟ್ಟೆ ಹೋಗ್ತೀವಿ ನಾವು. ಸಣ್ಣ ಸಣ್ಣ ಹುಡುಗರಿಗೆ ಕೊಡ್ಲಿಗಳು ಕಟ್ಟು ಕಳಿಸ್ತಿಲ್ಲ ಏನಾರ ಮನೆಗಳಿಗೆ. ಬಿಡ್ಸಾಕ್ ಹೋದವ್ರು ಕೂಡ ಹೊಡ್ದಾರ ಸರ್. ಬಿಡ್ಸಾಕ ಬಿಡ್ಸಾಕ ಹೋಗಿವ್ರಿ ಸರ್ ನಾವು. ಸಣ್ಣ ಹುಡುಗರ ಜಗಳ ಬ್ಯಾಡ ಅಂತ ಬಿಡ್ಸಾಕ್ ಹೋದಾರ್ನ ಕೂಡ ಕೊಡ್ಲಿ ಕೊಡ್ಲಿ ತಗೊಂಡು ಹೊಡ್ಕಂತಾರ ಸರ್. ಕೊಡ್ಲಿ ತರ್ತಿತ್ತಲ್ಲಿಗೆ ಆ ನನ್ನ ಮಗ ಕರ್ ಕರ್ಕೊಂಡ್ಬಿಟ್ಟ ಸರ್. ಕೊಡ್ಲಿ ಕೊಡ್ಲಿ ಅಂತದ್ದು ತಗೊಂಡು ಕಡ್ದಾರ ಸರ್ ಮನುಷ್ಯರಿಗೆ. ಇದೇನು ನಮ್ಗೇನು ನ್ಯಾಯ ಸಿಗ್ತದ ಸಿಗೋದಿಲ್ಲ? ಇದು ಬೇಕು ಸರ್ ಮೇನ್ ನಮ್ಗೆ. ಅಷ್ಟೇ, ಇನ್ನೇನಿಲ್ಲ. ನ್ಯಾಯ ಸಿಕ್ಕರೆ ಇರ್ತೀವಿ ಮಾನ್ಯವಾಗಿಲ್ಲ ಅಂದ್ರೆ ಊರ್ ಬಿಟ್ಟೆ ಹೋಗ್ತೀವಿ ನಾವು. ಸಣ್ಣ ಸಣ್ಣ ಹುಡುಗರಿಗೆ ಕೊಡ್ಲಿಗಳು ಕಟ್ಟು ಕಳಿಸ್ತಿಲ್ಲ ಏನಾರ ಮನೆಗಳಿಗೆ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ನಾಗಮ್ಮ ರೀ.
ಯಾವ ಊರು ನಿಮ್ಮದು?
ಇದೇ ಊರು ರೀ.
ಯಾವ ಊರು?
ಇದೇ ಊರ ರೀ, ಮಾನಿಗ್ ರೀ.
ಹಾಂ, ಎಲ್ಲಿ ಎಲ್ಲಿರೋದು ನೀವು?
ಜನತಾ ಹೋಗಿದ್ರಿ.
ಹಾಂ, ಏನಾಯ್ತು ಸಮಸ್ಯೆ?
ಏನೋ ಜಗಳ ಬಿದ್ದದ್ರಿ, ಹೋಗಿ ಬಿಡ್ಸಕ್ ಹೋಗಿದ್ರಿ, ಹಿಂಗೆ ಹೊಡೆದು ಬಿಟ್ಟವ್ರಿ ನಮ್ಮನ್ನ.
ಯಾರ್ಯಾರು?
ಜಗ್ಗಿ ಮಂದಿ ಬಡ್ದಾರ್ರಿ ನಮ್ಮನ್ನ,
ಅವರು ದುರ್ಗಪ್ಪನ ಮಕ್ಕಳ್ರಿ ಸರ್.
ಹಾಂ, ಹೌದಾ?
ದುರ್ಗಪ್ಪ ಮಕ್ಕಳು ರೀ.
ಯಾವ ವಿಷಯಕ್ಕೆ ಗಲಾಟೆ ಆಗಿದ್ದಿದ್ದು?
ಆ ಸಣ್ಣ ಹುಡುಗರು ಸಲಾಗಿ
ಸಣ್ಣ ಹುಡುಗರ ಸಲುವಾಗಿ ರೀ,
ಹಾಂ,
ಬುಡ್ಸಾಕ್ ಹೋಗಿದ್ದು ತಪ್ಪು ನಮ್ದು.
ಸಣ್ಣ ಬಿಡ್ಸಕ್ ಹೋಗಿವ್ರಿ, ಬಡ್ಕೊಂಡಾರ್ರಿ ನಮ್ಮನ್ನೆಲ್ಲರ್ನ.
ಅಲ್ಲಮ್ಮ, ಈಗ ನೀವು ಒಂದೇ ಸಮುದಾಯದವರಾ?
ಹಾ,
ಏನು ಗಲಾಟೆ ಏನು ಕಾರಣ ಬೇಕಲ್ಲ?
ಅವರು ಮದ್ವಿ ಮಾಡ್ಕೊಂತಿದ್ರಿ ಸರ್.
ಹಾಂ,
ಅವ್ರು ಮದ್ವಿ ಮಾಡ್ಕೊಂತಿದ್ರೆ ನಮ್ಮ. ನಮಸ್ತೆ ಸರ್, ನಾವು ಕೊರವಂಜರ್ ಅಂತಾರ್ರಿ.
ಹ್ಞೂ
ಈಗ ಇಪ್ಪತ್ತೈದು ವರ್ಷದ ನಾವು ಯಾವದನ್ನ ಏನನ್ನ ಸಮಸ್ಯೆ ಬಂದ್ರೆ ಇಲ್ಲಿ ಸ್ಟೇಷನ್ಗೆ ಬಂದ್ರೆ ನಮ್ಗೆ ಯಾರು ಹಿಡ್ಕೋದಿಲ್ಲ ಸರ್.
ಹ್ಞೂ
ಹಾಂ, ಇದೊಂದು ಕಾರಣ. ಅವರಿಗೆ ನಮಗೆ ಇಪ್ಪತ್ತು ವರ್ಷದ ಅಂದಿದ್ದು ಗಲಾಟೆ ಇತ್ತು ಸರ್, ಅದು ಕರೆಕ್ಟೇ. ನಾವು ಆರಾಮ ಇದ್ದೀವಿ, ಅವ್ರಿಗೆ ನಮಗೆ ಜಗಳ ಇಲ್ಲ ಸರ್. ಅವ್ರ ಮನ್ಯಾಗ ಮದುವೆ ಆತಿತ್ತು. ಮದುವೆ ಆಗಿದ್ದದಕ್ಕೆ ನಮ್ಮ ಹುಡುಗರು ಏನೋ ಡ್ಯಾನ್ಸ್ ಮಾಡಕ್ಕೆ ಹೋಗ್ಯಾರಂತಾರೆ ಸರ್, ಅಷ್ಟೇ. ನಾವು ದೊಡ್ಡವ್ರಿಗೂ ಹೋಗಿಲ್ಲ, ಬಂದು ಕರ್ದಾರ, ಬಂದು ಕರೆದ್ರು ಕೂಡ ನಾವು ಹೋಗಿಲ್ಲ ಸರ್. ಹೋದ ಹೋಗಿಲ್ಲ. ಸಣ್ಣ ಹುಡುಗರು ಏನೋ ಈಗ ಮದುವೆ ಆದ ಏನೋ ಫಂಕ್ಷನ್ ಆದಂತ ಹೋಗ್ಯಾರ, ಕುಣ್ಯಾಕ ಹೋಗ್ಯಾರ ಸರ್. ಅವ್ರು ಸಣ್ಣ ಹುಡುಗರು ಸರ್.
ಅವ್ರು ಹೋಗಿದ್ದದಕ್ಕೆ ಅವ್ರನ್ನ ಸತನಾಸ್ಗ ಹೊಡೆದು ಕೇಸಿ ಜಗ್ಗಿ ಹೊಡೆದು ಬಿಟ್ಟಾರ ಸರ್.
ಹ್ಞೂ
ಜಗ್ಗಿ ಹೊಡೆದು ಕೇಸಿ ನಾದ್ರೆ ಆಯಿತು ಹೋದ್ರೆ ಹೋಯ್ತು ಅಂತ ನಾವು ಸುಮ್ಮನೆ ಅದೀವಿ ಸರ್.
ಅಲ್ಲಮ್ಮ, ಯಾವ ವಿಷಯಕ್ಕೆ ಹೊಡೆದಿದ್ದು, ಯಾರು ಹೊಡೆದಿದ್ದು?
ಅದೇ ಅವರೇ ಸರ್, ಅವರೇ ದುರ್ಗಪ್ಪನವರೇ ಹೊಡೆದಾರ ಸರ್.
ಹ್ಞೂ ಹಾಂ ಹಾಂ
ಹುಡುಗರು ಹುಡುಗರಿಗೆ ಹೊಡೆದಾರ, ಹುಡುಗರ್ಗೆ ಹೊಡೆದಾರ. ನಾವೇನಂದ್ವಿ, ಇಲ್ಲ ಅಲ್ಲಪ್ಪ ಸಣ್ಣ ಹುಡುಗರು ಏನೋ ಫಂಕ್ಷನ್ ಐತೆ ಅಂತ ಬಂದಾರ ಕುಣ್ಯಾಕಂತ, ನೀವು ಹುಡುಗರಿಗೆ ಎದಕ್ಕೆ ಹೊಡಿತೀರಿ ಅಂತ ಕೇಸಿ ಕೇಳಿ ಸರ್.
ಹ್ಞೂ ಹ್ಞೂ
ಆ ಕೇಳಿದದಕ್ಕೆ ಎಲ್ಲರ ತಾಯಿ ಮಕ್ಕಳಿಗೆ ಎಲ್ಲರಿಗೆ ಕಲೆ ಬಿದ್ದು ತಲೆಗಳು ಹೊಡೆದು ಬಿಟ್ಟಾರ ಸರ್.
ಇಲ್ಲಿ ಸ್ಟೇಷನ್ಗೆ ಬಂದ್ರಲ್ಲ, ಏನಂದ್ರು?
ಈ ಸ್ಟೇಷನ್ಗೆ ಬಂದ್ರೆ ಏನಂದ್ರೆ ಅವ್ರಿಗೆ ನಮಗೆ ರಾಜ ಮಾಡ್ತೀವಿ ಅಂತ ಅಂದ್ರು ಸರ್.
ಅಂದ್ರೆ
ನಿನ್ನೆ ಸಾಯಂಕಾಲ ರಾತ್ರಿಗೂ ಕರೆ ಕಳಿಸಿದ್ರು ಸರ್.
ಹ್ಞೂ
ಕರೆ ಕಳಿಸಿದ್ರು ಕೂಡ ಅವ್ರಿಗೆ ನೀವು ಎಲ್ಲ ಒಂದೇ ಕುಲಲ್ಲಮ್ಮ, ನಿಮ್ಗೇನು ರಾಜ ಮಾಡ್ತೀವಿ ಅಂತ ಕೇಸಿ ಹೇಳ್ಯಾರ ಸರ್.
ಹ್ಞೂ
ಈಗ ಕೇಸ್ ಬರೆದು ಕೊಟ್ಟೀವಿ, ಮತ್ತು ಇದು ಲಾಸ್ಟ್ ಫೈನಲ್ ತಗೊಂತಾರ ಇಲ್ಲ ಅಷ್ಟೇ.
ಅಲ್ಲಮ್ಮ, ಈಗ ಎಷ್ಟು ದಿನದ ಗಲಾಟೆ ಇದು?
ಇದು ಮೂರು ದಿನಲೇಸಿ ಸರ್ ಬಂದೀವಿ ಸರ್.
ಅಂದ್ರೆ ಸ್ಟೇಷನ್ಗೆ ಬಂದಿದ್ರೆ? ಹಾಂ, ಏನಂದ್ರು?
ಮೂರು ದಿನಲೇಸಿ ಬಂದೀವಿ ಸರ್.
ಹಾಂ
ಮೂರು ದಿನಲೇಸಿ ಬಂದ್ರಿ ಗುಣಂಗೆ ರಾತ್ರಿ ಗುಣಂಗೆ ಬಂದ್ರಿ ಕೂಡ ಅವ್ರು ಏನೋ ದೊಡ್ಡವ್ರ ಇದಾರ ಹೇಳಿ
ಅವ್ರ ಸರ್ಕಾರ ಸುಡ್ಗಾಡ ನಮ್ಗೆ ಗೊತ್ತೇ ಇಲ್ಲ,
ಹಾಂ ಹಾಂ
ಹೇಳಿ ಅವ್ರಿಗೆ ಗದರಿಸಿ ನಮಗೆ ಗದರಿಸಿ ನೀವು ನೀವು ಎಲ್ಲ ಒಂದೇ ಅಲ್ಲಮ್ಮ ಅಂತ ಕೇಸ್ ಅವ್ರಿಗೆ ಗದರಿಸಿ ನಮಗೆ ಗದರಿಸಿ ಕಳಿಸ್ಯಾರ ಸರ್.
ನಮ್ಗೆ ಗೊತ್ತೇ ಇಲ್ಲ ಸರ್ಕಾರ ನಮ್ಗೆ ಎಷ್ಟು.
ಕಳಿಸಿದಾಗ ನಾವು ಆಯಿತು ಅಂತ ಸುಮ್ಮನೆ ಇದೀವಿ ಸರ್. ಸುಮ್ಮನೆ ಇದೀವಿ, ನಮ್ಮ ನಮ್ಮಂತಲೇ ನಾವೇ ಇದೀವಿ ಸರ್, ನಮ್ಮಂತಲೇ ನಾವೇ ಇದೀವಿ.
ಏನ್ ನಿಂತದ?
ಅವರು ಅಲ್ಲೇ ಆ ಕಡೆ ಒಂದ್ಲೇಸಿ ಬಂದ್ ಕೇಸಿ ಹಿಂಗೆ ಹೊಡೆದು ಬಿಟ್ಟಾರ ಸರ್. ಒಬ್ರಿಗೆಲ್ಲ ಇಬ್ಬರಿಗೆಲ್ಲ ಹತ್ತು ಮಂದಿಗೆ ಪೆಟ್ಟಾಗ್ಯಾವ ಸರ್. ಹತ್ತು ಮಂದಿಗೆ ಪೆಟ್ಟಾದ್ರೆ ಗುಣಂಗ ಅವ್ರು ಏನಂತಾರ, ಇಲ್ಲ ನಾವು ಕೇಸ್ ತಗೊಂತೀವಿ ಬಿಡು ಅಂತಾರೆ. ಅವ್ರು ರಾತ್ರಿ ಬಂದು ಕೇಸ್ ಕೊಟ್ಟಾರಂತ ಸರ್. ಹ್ಞೂ ಮತ್ತು ಅವ್ರ ಕಡೆ ನ್ಯಾಯ ಆತದ, ನಮ್ಮ ಕಡೆ ನ್ಯಾಯ ಆತದ ಗೊತ್ತಾಗಿಲ್ಲ.
ರಾತ್ರಿ ಕೇಸ್ ಕೊಟ್ಟಿವಿ. ಹಾಂ ಸರ್, ಕಮಲಮ್ಮ ಸರ್.
ನಿಮ್ಮ ಹೆಸ್ರೇನಮ್ಮ? ಯಾವ ಊರು ನಿಮ್ಮದು?
ಇದೇ ಊರಿ ಜನತಾ ಕಾಲೋನಿ.
ಯಾವ ಊರು? ಜನತಾ ಕಾಲೋನಿ. ಏನು ಸಮಸ್ಯೆ ಏನಾಗಿದೆ ಗಲಾಟೆ?
ಹಾಂ, ಏನಾಗಿಲ್ಲ ಸರ್.
ಹಾಂ
ಏನೋ ನಾಲ್ಕು ದಿವಸ ಮೂರು ದಿವಸ ಜಗಳ ಆಗ್ಯದ.
ಹ್ಞೂ
ಆಗಿದ್ದದ್ಕೆ ರಾತ್ರಿ ನಿನ್ನೆ ಮೊನ್ನೆ ಆ ಸ್ಟೇಷನ್ಗೆ ಬಂದೀವಿ.
ಹ್ಞೂ
ಅವ್ರು ಏನಂದ್ರೆ ಅವ್ರದ್ದು ನಿಮ್ಮದು ಹಿಡ್ಕೋದಲ್ಲ ಕೇಸು, ಮನೆಗೆ ಹೋಗ್ರಿ ಜಾ ರಾಜ್ ಮಾಡ್ತೀವಿ ಅಂತ ಹೇಳ್ದಕ್ಕೆ ರಾತ್ರಿ ಹೋಗಿವಿ.
ಹ್ಞೂ
ಯಾರು ಕೂಡ ಅವರು ಸಮಾನ ಆರಾಮಿದ್ದೀವಿ.
ಹ್ಞೂ
ಮುಂಜಾನೆ ಯಾರು ಗೊತ್ತಿಲ್ಲಾರ್ದಂಗೆ ಈಗ ಟೈಮ್ಗೆ ಇವತ್ತೇ ಇವತ್ತೇ ಯಾರು ಇಲ್ದಂಗೆ ಎಲ್ಲರೂ ಗುಂಪು ಗುಂಪು ರಾಡು ಆ ಒಳ್ಳು ಅವು ಗೂಟಗಳು ತಂದು ಹೊಡೆದು ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು?
ಹ್ಞೂ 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 ಹ್ಞೂ
ಎಲ್ಲರೂ ಸಾಯಕತ್ತಾರ ನನ್ನ ಮಕ್ಕಳು, ನನ್ನ ಮಕ್ಕಳು ಸಾಯಕತ್ತಾರ, ನಾ ಸಾಯ್ಬೇಕಾ?
ಹ್ಞೂ ಹ್ಞೂ ಹ್ಞೂ
ಅದು ಹಿಡ್ಕೋವಲ್ರಿ ಇಲ್ಲೇ ಮಾನ್ಯವಾಗ.
ಏನು ಎಲ್ಲಿಗೆ ಬಂದಿರಿ?
ಹಾಂ, ಮಾನ್ಯವಾಗ ಸ್ಟೇಷನ್ ಬಂದ್ರಿ.
ಹಾಂ, ಏನಂದ್ರು?
ಅವ್ರು ಏನಂತಾರ, ತಡಿ ತಡಿ ಅಂತಾರ, ತಡಿ ತಡಿ ಅಂತಾರ. ಎಲ್ಲ ಬರ್ಕೊಂಬೋದು ಕಳ್ಸೋದು, ಏಯ್ ಎಲ್ಲ ಬರ್ಕೊಂಬೋದು ಮನೆಗೆ ಕಳ್ಸೋದು, ಬರ್ಕೊಂಬೋದು ಮನೆಗೆ ಕಳ್ಸೋದು.
ಹ್ಞೂ ಹ್ಞೂ
ಏನಿಲ್ಲ, ಅವ್ರು ಬರೋದು ಹೊಡ್ಯೋದು, ಇವರು ಬರ್ಕೊಂಬೋದು ಮನೆಗೆ ಕಳ್ಸೋದು, ಅವ್ರು ಹೊಡ್ಯೋದು. ಇದೇ ನಿಂತ ನೋಡಿ ಸರ್, ಇದೇ ನಿಂತದ.
ಹಾಂ
ನಾವು ಸಾಯ್ಬೇಕಾ, ಇರ್ಬೇಕಾ ಮನೆಯಾಗ?
ಹ್ಞೂ
ತಾಯಿ ಮಕ್ಕಳು ಎಣ್ಣೆ ಹಾಕಿ ಸಾಯ್ಬೇಕಾ?
ಹಾಂ
ಈ ಮಾನ್ಯವಾಗ ಸರ್ಕಾರನವ್ರು ಐದಾರ ಇಲ್ಲ?
ಹಾಂ
ಮಾನ್ಯವಾಗ ಸರ್ಕಾರ ಪೊಲೀಸರು ಐದಾರ ಇಲ್ಲ?
ಹಾಂ ಅಲ್ಲಮ್ಮ, ಇಷ್ಟೊಂದು ಸಮಸ್ಯೆ ಇದೆ ಅಂದ್ಮೇಲೆ ಆಮೇಲೆ ಕೇಳ್ಬೇಕು ಏನಂದ್ರು ನೀ ಬಂದ್ರೆ ಏನಂದ್ರು?
ಅದು ನನಗೆ ಗೊತ್ತಾಗ್ಬೇಕು. ಹಾಂ ಹಾಂ, ಕೇಳಿವಿ ಸರ್, ಮೂರು ದಿವಸ ಆಯ್ತು ಕೇಳಕ್ಕೆ, ಮೂರು ದಿವಸ ಆಯ್ತು ಒಡೆಗೆ ಬರ್ತಾರೆ ಅವರು, ಒಡೆಗೆ ಬರ್ತಾರ ಅವ್ರು. ಯಾರನ್ನ ಗಂಟು ಕೊಟ್ಟಾರ ಇವ್ರಿಗೆ? ಅಲ್ರಿ, ಅವ್ರು ಯಾರನ್ನ ಗಂಟು ಕೊಟ್ಟಾರ? ನಮ್ದಲ್ಲಿ ಇಲ್ಲ. ಆವತ್ತು ತಂದ್ಕೋಬೇಕು, ಅವತ್ತು ತಿನ್ಬೇಕು ನಮ್ಮದು. ಅವ್ರದ್ದು ಗಂಟು ಐತೆ, ಅವ್ರು ಗಂಟು ಕೊಟ್ಟಾರ ಅವ್ರಿಗೆ. ನಮ್ಮ ತಲೆ ಇಲ್ಲ ಸರ್, ನಮ್ಮ ತಲೆ ಇಲ್ಲ, ನಾವು ಬಡವರು.
ನಾವು ಬಡವ್ರಿ, ದುಡ್ಕೋಬೇಕು ತಿನ್ಬೇಕು ರೀ,
ಆ ಆವತ್ತು ತಂದ್ಕೋಬೇಕು, ಅವತ್ತು ತಿನ್ಬೇಕು. ಹಾಂ, ಏನು ಮಾಡ್ಬೇಕು ಸರ್?
ತಂದ್ಕೊಂತ ತಿಂತೀವಿ ರೀ ನಾವು.
ಇಂಥ ಪರಿಸ್ಥಿತಿ ಐತೆ. ಮದುವೆ ಆಗ್ಲಾರ ಹುಡುಗರು ತಲೆ ಹೊಡ್ದದ, ಕಣ್ಣುಗಳಿಲ್ಲ, ಕಾಲುಗಳಿಲ್ಲ, ಏನು ಮಾಡಬೇಕು? ಔಷಧಿ ಹಿಂಗೈತೆ ನಮ್ಮದು. ಅದಕ್ಕೆ ನಾವು ಏನು ಮಾಡಬೇಕು?